ನಮಸ್ಕಾರ, BSNL ಚಾನಲ್ಗೆ ಸ್ವಾಗತ. ನಾನು ಪೂಜಾ. ಈಗ ನೋಡೋಣ ಈ ಕ್ಷಣದ ಸುದ್ದಿಗಳನ್ನು.
ಗಗನಚುಕ್ಕಿ ಜಲಪಾತೋತ್ಸವದ ಉದ್ಘಾಟನೆಗೆ ಆಗಮಿಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕಪ್ಪು ಬಾವುಟ ಪ್ರದರ್ಶಿಸುವುದಾಗಿ ಮಾಜಿ ಶಾಸಕ ಅನ್ನದಾನಿಯವರು ನೀಡಿರುವ ಹೇಳಿಕೆ ಅತ್ಯಂತ ಬಾಲಿಶ ಹಾಗೂ ಹತಾಶ ಮನೋಭಾವದ ಪ್ರತೀಕ ಎಂದು ಕಾಂಗ್ರೆಸ್ ಮುಖಂಡರು ಲೇವಡಿ ಮಾಡಿದ್ದಾರೆ. ಮಳವಳ್ಳಿ ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಸೋಮವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ದೊಡ್ಡಯ್ಯ, ಸಿಪಿ ರಾಜು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಆರ್ಎನ್ ವಿಶ್ವಾಸ್, ಸುಜಾತ ಕೆಎಂ ಪುಟ್ಟು, ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ಪ್ರಾಧಿಕಾರದ ಅಧ್ಯಕ್ಷ ಚಿಕ್ಕಲಿಂಗ ಅವರುಗಳು ಕಳೆದ ವರ್ಷ ಮಳೆ ಇಲ್ಲದೆ ಬರದ ಸಂದರ್ಭದಲ್ಲೂ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಅವರು ದೂರದೃಷ್ಟಿ ಹಾಗೂ ಮುತುವರ್ಜಿ ಫಲವಾಗಿ ತಾಲೂಕಿನ ಎಲ್ಲ ಕೆರೆ ಕಟ್ಟೆಗಳಲ್ಲಿ ನೀರು ತುಂಬಿದ್ದವು. ಈ ವರ್ಷ ಕೆಆರ್ಎಸ್ ಭರ್ತಿಯಾಗಿದ್ದು ಮೇಲ್ಭಾಗದಲ್ಲಿ ಒಣಗಿ ನಿಂತಿದ್ದ ನಾಲೆ ಜಮೀನುಗಳಿಗೆ ನೀರು ಪೂರೈಕೆಯಾಗಿ ಮಳವಳ್ಳಿಯ ಕೊನೆ ಭಾಗಕ್ಕೆ ನೀರು ತಲುಪಲು ಸ್ವಲ್ಪ ತಡವಾಗಿದೆ ಅಷ್ಟೇ. ಈಗಾಗಲೇ ಸ್ವತಃ ನಾಲ್ಕೈದು ದಿನ ಸುತ್ತುಕಟ್ಟೆ ತೂಬಿನ ಬಳಿ ಅಧಿಕಾರಿಗಳ ಸಮೇತ ನಿಂತು ಮಳವಳ್ಳಿ ಭಾಗಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ನೀರು ಪೂರೈಕೆಯಾಗುವಂತೆ ಶಾಸಕ ನರೇಂದ್ರ ಸ್ವಾಮಿ ಅವರು ಕ್ರಮ ವಹಿಸಿದ್ದಾರೆ ಎಂದು ತಿಳಿಸಿದರು. ಈಗಾಗಲೇ ತಾಲೂಕಿನ ಸಾಕಷ್ಟು ಕೆರೆ ಕಟ್ಟೆಗಳಲ್ಲಿ ನೀರು ತುಂಬಿಸಲಾಗಿದೆ, ನಾಲೆಗಳಿಗೂ ನೀರು ಹರಿಸಲಾಗಿದೆ. ಇನ್ನು ಕೆಲವು ಪ್ರದೇಶಗಳು ಮಾತ್ರ ನೀರು ತಲುಪಬೇಕಿದ್ದು ಇನ್ನೊಂದೆರಡು ದಿನಗಳಲ್ಲಿ ಅಲ್ಲಿಗೂ ನೀರು ತಲುಪಿಸಲು ಶಾಸಕರು ಕ್ರಮ ವಹಿಸಿದ್ದಾರೆ. ಹೀಗಿರುವಾಗ ಮಾಜಿ ಶಾಸಕರು ಕೆರೆಗಳಿಗೆ ನಾಲೆಗಳಿಗೆ ನೀರು ಬಿಟ್ಟಿಲ್ಲ ಎಂದು ಆರೋಪಿಸುವುದರ ಜೊತೆಗೆ ಕೆರೆಗಳ ವೀಕ್ಷಣೆಯ ಪ್ರವಾಸ ಮಾಡುತ್ತಿರುವುದು ತಮ್ಮ ರಾಜಕೀಯ ಅಸ್ತಿತ್ವ ಉಳಿಸಿಕೊಳ್ಳಲು ಆಡುತ್ತಿರುವ ನಾಟಕ ಎಂದು ಟೀಕಿಸಿದರು. ಮಳೆ ಇಲ್ಲದ ಸಂದರ್ಭದಲ್ಲೂ ಕೆಆರ್ಎಸ್ನಿಂದ ನೀರು ಬಿಡಿಸಿಕೊಂಡು ಜಲಪಾತೋತ್ಸವ ಮಾಡಿದ್ದ ತಮ್ಮ ಅಧಿಕಾರಾವಧಿಯಲ್ಲಿ ಅಕ್ಟೋಬರ್ ತಿಂಗಳವರೆಗೂ ಭತ್ತದ ನಾಟಿಗೆ ನೀರು ಕೊಡಲಾಗದೆ ಅಸಹಾಯಕರಾಗಿದ್ದ ಮಾಜಿ ಶಾಸಕರು ಈಗ ಸುಳ್ಳು ಆರೋಪ ಮಾಡುತ್ತಾ ನಮ್ಮ ತಾಲೂಕಿನ ಕಲೆ ಸಂಸ್ಕೃತಿ ಪ್ರತೀಕವಾಗಿರುವ ಜಲಪಾತೋತ್ಸವಕ್ಕೆ ಅಡ್ಡಿಪಡಿಸುವ ಹೇಳಿಕೆ ನೀಡಿ ಕಪ್ಪು ಬಾವುಟ ಪ್ರದರ್ಶಿಸಲು ಮುಂದಾಗಿರುವುದು ಅವರ ಅವಿವೇಕತನದ ಪರಮಾವಧಿಯಾಗಿದ್ದು, ಕಪ್ಪು ಬಾವುಟ ಪ್ರದರ್ಶಿಸಲು ಬಂದಲ್ಲಿ ಇವರ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರು ಕಾಂಗ್ರೆಸ್ ಬಾವುಟ ಪ್ರದರ್ಶಿಸಿ ಇವರ ವಿರುದ್ಧ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಸಿದರು. ಗೋಷ್ಠಿಯಲ್ಲಿ ಟಿಎಪಿಸಿಎಂಎಸ್ ಅಧ್ಯಕ್ಷ ಬಸವರಾಜು, ಯುವ ಕಾಂಗ್ರೆಸ್ ಅಧ್ಯಕ್ಷ ಕೃಷ್ಣಮೂರ್ತಿ, ಮುಖಂಡರಾದ ಮಾರ್ಕಲ್ ಮಾಧವ್, ಅಂಬರೀಶ್, ಶಿವಮಾದೇಗೌಡ ಮತ್ತಿತರರು ಹಾಜರಿದ್ದರು.
ಅವರು ಏನೋ ಒಂದು ಹತಾಶೆಯಲ್ಲಿ ಈ ಮಾತನ್ನ ಹೇಳ್ತಾ ಇದ್ದಾರೆ ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಅವರು ತೀರಾ ಹತಾಶೆಗೆ ಹೋಗ್ಬಿಟ್ಟಿದ್ದಾರೆ. ಅವ್ರು ಏನ್ ಮಾತಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ. ಯಾಕಂದ್ರೆ ನಿಮಗೆ ಕಳೆದ ಬಾರಿ ನಿಮ್ಗೆ ಗೊತ್ತಿರ್ಬೋದು, ಇಡೀ ರಾಜ್ಯದಲ್ಲಿ ಬರ ಇತ್ತು. ಅಂತ ದಿವಸಗಳಲ್ಲೂ ಸಹ ನಾವು ಮಳವಳ್ಳಿ ತಾಲೂಕು ಸಮೃದ್ಧಿಯಾಗಿ ಎಲ್ಲ ಕೆರೆ ಕಟ್ಟೆಗಳನ್ನು ನಾವು ತುಂಬಿಸಿದ್ವು. ಅದು ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಇವತ್ತು ಜನಪರವಾದ ಕಾಳಜಿ ಐತೆ ನನಗೆ ಅನ್ನೋ ಒಂದು ಥರದಲ್ಲಿ ಮಾತಾಡ್ತಾ ನಮ್ಮ ಶಾಸಕರ ಬಗ್ಗೆ ಕಾಳಜಿ ಇಲ್ಲ ಅಂತ ಮಾತಾಡ್ತಾ ಇದ್ದಾರೆ. ನಾನು ಅವ್ರನ್ನ ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಅವಧಿಯಲ್ಲಿ ಎಷ್ಟು ಕೆರೆಗಳನ್ನ ನೀವು ತುಂಬಿಸಿದ್ರಿ, ನಿಮ್ಮ ಅವಧಿಯಲ್ಲಿ ನೀವು ಎಷ್ಟು ಜನರ ಪರವಾಗಿ ಕೆಲಸಗಳನ್ನ ಮಾಡಿದ್ರಿ ಅಂತ ನೀವು ಮನವರಿಕೆ ಮಾಡ್ಕೊಡ್ಬೇಕು.
ಮಾಜಿ ಶಾಸಕರು ಸಹ ಜಲಪಾತೋತ್ಸವ ಮಾಡಿದ್ರು. ಆಗ ನೀರಿಲ್ದದಾಗ ನೀರು ಬಿಟ್ಟಿದ್ರು, ಅವರೇ ನೀರು ಬಿಡ್ಸ್ಕೊಂಡು ಮಾಡಿದ್ರು. ಈಗ ನರೇಂದ್ರ ಸ್ವಾಮಿ ಅವರು ನೀರು ಬಿಡ್ಸ್ಕೊಂಡು ಜಲಪಾತೋತ್ಸವ ಮಾಡುವಂತ ಪ್ರಮೇಯ ಅವ್ರಿಗೆ ಬಂದಿಲ್ಲ.
ಈಗಿರೋ ನೀರಿನಲ್ಲೇ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಉದ್ಘಾಟನೆಗೆ ಬಂದ್ರೆ ಕಪ್ಪು ಬಾವುಟ ಹಾರಿಸ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಕಪ್ಪು ಬಾವುಟ ಹಾರಿಸಲಿ, ನಾವು ಕಾಂಗ್ರೆಸ್ ಬಾವುಟ ಹಾರಿಸ್ತೀವಿ, ನಾವು ಸಜ್ಜಾಗಿದ್ದೇವೆ. ಅವ್ರು ಕಪ್ಪು ಬಾವುಟ ಹಾರಿಸಿದಾಗ ನಾವು ಕಾಂಗ್ರೆಸ್ ಬಾವುಟನ ವಿರುದ್ಧವಾಗಿ ನಾವು ಹಾರಿಸುವುದಕ್ಕೂ ನಾವು ಪ್ರತಿಭಟನೆ ಮಾಡುವುದಕ್ಕೂ ನಾವೆಲ್ಲ ಸಜ್ಜಾಗಿ ಕುಳಿತಿದ್ದೇವೆ.